Bhadravati ಯಲ್ಲಿ ದ್ವಿಚಕ್ರ ವಾಹನ ಕಳವು ಸಂಬಂಧ ಇಬ್ಬರನ್ನ ಬಂಧಿಸಿದ ಪೊಲೀಸರು 10 ಬೈಕ್ ವಶಕ್ಕೆ ಪಡೆದಿದ್ದಾರೆ. ನವೀನ್ ಕುಮಾರ್ ಎಂಬಿ ಮತ್ತು ಉಮರ್ ಬೇಗ್ ಬಂಧಿತರು. ತಾಲೂಕಿನ ಅಂತರಗಂಗೆ ನಿವಾಸಿ ಷಣ್ಮುಖಪ್ಪ ಎಸ್ ಜೂನ್ 4ರಂದು ನಗರದ ಬಿಳಕಿ ಕ್ರಾಸ್ ಸಮೀಪದ ರೇಣುಕಾಂಬ ರೆಸ್ಟೋರೆಂಟ್ ಮುಂದೆ ಬೈಕ್ ನಿಲ್ಲಿಸಿ ಹೋಗಿದ್ರು. ಹಮಾಲಿ ಕೆಲಸ ಮುಗಿಸಿ ತಿರುಗಿ ಬಂದು ನೋಡಿದಾಗ ಬೈಕ್ ನಾಪತ್ತೆಯಾಗಿತ್ತು. ಈ ಸಂಬಂಧ ನಗರದ ನ್ಯೂ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದು, ಆರೋಪಿ ನವೀನ್ ಬರೋಬ್ಬರಿ 10 ಬೈಕ್ ಕಳುವು ಮಾಡಿದ್ದ ಎಂದು ಪೊಲೀಸರ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಗುಜರಿ ವ್ಯಾಪಾರ ಉಮರ್ ಬೇಗ್ ಬೈಕ್ ಮಾರಾಟ ಮಾಡ್ತಾ ಇದ್ದ ಎಂದು ತಿಳಿದು ಬಂದಿದೆ. ಒಂದು ಬೈಕ್ನ ಕಳ್ಳತನವನ್ನ ಭೇದಿಸಲು ಹೊರಟದಂತಹ ಪೊಲೀಸರಿಗೆ ಸಿಕ್ಕಿದ್ದು 10 ಬೈಕ್. Bhadravati ಯಲ್ಲಿ ದ್ವಿಚಕ್ರ ವಾಹನ ಕಳವು ಸಂಬಂಧ ಇಬ್ಬರನ್ನ ಬಂಧಿಸಿದಂತಹ ಪೊಲೀಸರು 10 ಬೈಕ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ನವೀನ್ ಕುಮಾರ್ ಎಂಬಿ ಮತ್ತು ಉಮರ್ ಬೇಗ್ ಬಂಧಿತರು. ತಾಲೂಕಿನ ಅಂತರಗಂಗೆ ನಿವಾಸಿ ಷಣ್ಮುಖಪ್ಪ ಜೂನ್ 4ರಂದು ನಗರದ ಬಿಳಕಿ ಕ್ರಾಸ್ ಸಮೀಪದ ರೇಣುಕಾಂಬ ರೆಸ್ಟೋರೆಂಟ್ ಮುಂದೆ ಬೈಕ್ ನಿಲ್ಲಿಸಿ ಹೋಗಿದ್ರು. ಹಮಾಲಿ ಕೆಲಸ ಮುಗಿಸಿ ಹಿಂತಿರುಗಿ ಬಂದು ನೋಡಿದಾಗ ಬೈಕ್ ನಾಪತ್ತೆಯಾಗಿತ್ತು. ಈ ಸಂಬಂಧ ನಗರದ ನ್ಯೂ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದು, ಆರೋಪಿ ನವೀನ್ ಬರೋಬ್ಬರಿ 10 ಬೈಕ್ ಕಳುವು ಮಾಡಿದ್ದ ಎಂದು ಪೊಲೀಸರ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಗುಜರಿ ವ್ಯಾಪಾರಿ ಉಮರ್ ಬೇಗ್ ಬೈಕ್ ಮಾರಾಟ ಮಾಡ್ತಿದ್ದ ಎಂದು ತಿಳಿದು ಬಂದಿದೆ.